ಆತ್ಮೀಯರೇ, ಮತ್ತೊಮ್ಮೆ ಶಿಕ್ಷಕನೇತಾಂತ್ರಿಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲನೇ ವಿಡಿಯೋದಲ್ಲಿ ಮುಖ್ಯ ಶಿಕ್ಷಕರು ನಮೂನೆ ಒಂದನ್ನು ತುಂಬುವುದರ ಬಗ್ಗೆ ವಿವರವಾಗಿ ನೀಡಿದ್ದೇನೆ ಮಾದರಿಯೊಂದಿಗೆ. ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಥವಾ ಶಿಕ್ಷಕರು, ಪ್ರೌಢಶಾಲಾ ಶಿಕ್ಷಕರು ನಮೂನೆ ಎರಡನ್ನು ಹೇಗೆ ಭರ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲನೇಗೆ ಇದು ಇಂಗ್ಲೀಷ್ ಫಾರ್ಮ್ಯಾಟ್ನಲ್ಲಿ ಬರುತ್ತೆ. ನಾನು ಆಗಲೇ ಮೊದಲನೇ ವಿಡಿಯೋದಲ್ಲಿ ತಿಳಿಸಿದಂತೆ ಟ್ರಾನ್ಸ್ಲೇಟ್ ಆಪ್ಷನನ್ನು ಬಳಸ್ಕೊಂಡು ಕನ್ನಡದಲ್ಲಿ ನಾವು ಇದನ್ನು ಪಡ್ಕೋಬೋದಾಗಿದೆ. ಜೊತೆಗೆ ಮೊಟ್ಟ ಮೊದಲನೇದಾಗಿ ಇಲ್ಲಿ ಶಿಕ್ಷಕರ ಹೆಸರನ್ನು ಕೇಳುತ್ತೆ. ನಿಮ್ಮ ಎಚ್ ಆರ್ ಎಮ್ ಎಸ್ ಅಲ್ಲಿ ಇರುವಂತೆ ಶಿಕ್ಷಕರ ಹೆಸರನ್ನು ಸಂಪೂರ್ಣವಾಗಿ ಭರ್ತಿ ಮಾಡ್ತಾ ಹೋಗಿ. ಅದರ ನಂತರ ಲಿಂಗವನ್ನು ಕೇಳುತ್ತೆ, ಸೆಲೆಕ್ಟ್ ಮಾಡ್ತಾ ಹೋಗ್ತೀರಾ. ನೆಕ್ಸ್ಟು ನೀವು ಬಳಕೆ ಚಾಲ್ತಿಯಲ್ಲಿರ್ತಕ್ಕಂಥ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಮತ್ತು ಚಾಲ್ತಿಯಲ್ಲಿರುವ ಇಮೇಲ್ I ಡಿನೂ ಸಹ, ಇದು ವೈಯಕ್ತಿಕವಾಗಿರೋದ್ರಿಂದ ನಿಮ್ಮ ವೈಯಕ್ತಿಕ ಇಮೇಲ್ I ಡಿಯನ್ನು ಕೊಡಬೇಕಾಗುತ್ತೆ. ನಿಮ್ಮ ಶಾಲೆಯ ಹೆಸರನ್ನು ಟೈಪ್ ಮಾಡಿ. ಅದಾದ ನಂತರ ನಿಮ್ಮ ಶಾಲೆಯ ವಿಳಾಸವನ್ನು ಟೈಪ್ ಮಾಡಬೇಕಾಗುತ್ತೆ. ಈ ಲೈನಲ್ಲಿ ಅಂಚೆ ವಿಳಾಸ ಅಂತ ಇದೆ, ಪೂರ್ಣ ಅಂಚೆ ವಿಳಾಸ ಅಲ್ಲಿ. ಅದಾದ ನಂತರ ನಿಮ್ಮ ಶಾಲೆಯ ಕೋಡನ್ನು, ನಾನಿಲ್ಲಿ ನಮ್ಮ ಶಾಲೆಯ ಕೋಡನ್ನು ಎಂಟ್ರಿ ಮಾಡಿದ್ದೀನಿ. ಹಾಗೆ ನಮ್ಮ ಶಾಲೆ ಇರ್ತಕ್ಕಂಥ ವಾರ್ಡ್ ಇರ್ಬೋದು ಅಥವಾ ಗ್ರಾಮವನ್ನು ಎಂಟ್ರಿ ಮಾಡಿದ್ದೀನಿ. ಹಾಗೆಯೇ ನಿಮ್ಮ ಉತ್ತರ ನಿರ್ಬಂಧಿಸು ಅನ್ನೋದಿದೆ, ಅಲ್ಲಿ ಏನಾದರೂ ಎಂಟ್ರಿ ಮಾಡ್ಬೋದಾಗಿದೆ. ಮತ್ತು ಜಿಲ್ಲೆ ಅಂತ ಕೇಳುತ್ತೆ, ಅಲ್ಲಿ ನಿಮ್ಮ ಸ್ವಂತ ಜಿಲ್ಲೆ, ನಿಮ್ಮ ಶಾಲೆ ಇರುವ ಜಿಲ್ಲೆಯನ್ನು ಎಂಟ್ರಿ ಮಾಡಿ ಪಿನ್ ಕೋಡನ್ನು ಸಹಿತ ಹಾಕಲಿಕ್ಕೆ ಕೇಳುತ್ತೆ. ಅದಾದ ನಂತರ ಈ ಡ್ರಾಪ್ ಡೌನ್ ಬಾಕ್ಸ್ಲಿಂದ ನಿಮ್ಮ ಸ್ಟೇಟನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತ ಕೇಳುತ್ತೆ. ಕರ್ನಾಟಕ ಅಂತ ಆಯ್ಕೆ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ಶಿಕ್ಷಕರ ಪ್ರಕಾರ ಅಂತ ಇಲ್ಲಿ ಕಾಂಟ್ರಾಕ್ಟ್ ಬೇಸಿಕ್ಸ್ ಬೇಸಿಕಲಿ ಕರ್ತವ್ಯ ನಿರ್ವಹಿಸುವಂಥವರು ಮತ್ತು ಪರ್ಮನೆಂಟ್ ಆಗಿರ್ತಕ್ಕಂಥ ಶಿಕ್ಷಕರು ಅನ್ನೋ ಎರಡು ಆಪ್ಷನಲ್ಲಿ ಕೇಳುತ್ತೆ. ನಾವು ನಿಯಮಿತವಾಗಿರ್ತಕ್ಕಂಥವ್ರು. ಅದೇ ರೀತಿ ನಮ್ಮ ಇದು ವೈಯಕ್ತಿಕ ಮಾಹಿತಿಯಾಗಿರೋದ್ರಿಂದ ಶೈಕ್ಷಣಿಕ ಅರ್ಹತೆಯನ್ನು ನಮ್ಮ ಶೈಕ್ಷಣಿಕ ಅರ್ಹತೆಯನ್ನು ಈ ಡ್ರಾಪ್ ಡೌನ್ ಬಾಕ್ಸ್ಲಿಂದ ಸೆಲೆಕ್ಟ್ ಮಾಡಿ ಹಾಕಬೇಕಾಗುತ್ತೆ. ಅದಾದ ನಂತರ ಸಾಮಾಜಿಕ ಗುಂಪುಗಳಿರುತ್ತೆ, ನಾವು ಯಾವ ಸಾಮಾಜಿಕ ಗುಂಪಿಗೆ ಸೇರ್ತೀವೋ ಅದನ್ನು. ಒಂದು ಪಕ್ಷ ನೀವು ಇತರೆ ಅನ್ನೋದನ್ನು ಕ್ಲಿಕ್ ಮಾಡಿದರೆ ಆ ಇತರೆ ಗುಂಪು ಯಾವುದು ಅನ್ನೋದನ್ನು ಸ್ಪಷ್ಟವಾಗಿ ಇಲ್ಲಿ ನಮೂದಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ನಂತರ ಒಟ್ಟು ಬೋಧನಾ ಅನುಭವ, ನಿಮಗೆ ಈ ಸರ್ವೀಸಿಗೆ ಸೇರಿದಾಗಲಿಂದ ಇಲ್ಲಿವರೆಗೂ ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದೀರಿ ಅನ್ನೋದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನಾನು ಹತ್ತೊಂಬತ್ತು ವರ್ಷನ ಎಂಟ್ರಿ ಮಾಡಿದ್ದೀನಿ. ಪ್ರಸ್ತುತ ಶಾಲೆ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಟ್ಟು ವರ್ಷಗಳು, ಅಂದರೆ ರೀಸೆಂಟಾಗಿ ಈ ಶಾಲೆಗೆ ಬಂದಿರುವ, ಈಗ ಕರ್ತವ್ಯ ನಿರ್ವಹಿಸುವ ಶಾಲೆಗೆ ಬಂದ ವರ್ಷಗಳು ಎಷ್ಟಾಗಿದ್ದಾವೆ, ಪೂರ್ಣಗೊಳಿಸಿದ ವರ್ಷಗಳನ್ನು ಇಲ್ಲಿ ಎಂಟ್ರಿ ಮಾಡ್ತಾ ಹೋಗಿ. ನಂತರ ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ನೀವು ಕೆಲಸ ನಿರ್ವಹಿಸಿದ ದಿನಗಳ ಸಂಖ್ಯೆ ಅಂತ ಇದೆ. ಎಷ್ಟು ದಿನಗಳು ನೀವು ಶಾಲೆಯಲ್ಲಿ ಹಾಜರಿರ್ತೀರೋ ಅಷ್ಟು ದಿನಗಳನ್ನು ಎಂಟ್ರಿ ಮಾಡಬೇಕಾಗತ್ತೆ. ಮತ್ತು ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಅತ್ಯಂತ ಕಡಿಮೆ ವರ್ಗ ಯಾವುದು ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ, ಒಂದನೇ ತರಗತಿ. ಅದೇ ರೀತಿ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಅತ್ಯುನ್ನತ ವರ್ಗ, ಕೆಲವು ಶಾಲೆಗಳಲ್ಲಿ ಎಲ್ ಪಿ ಎಸ್ ಅಲ್ಲಿ ಐದು ಇರುತ್ತೆ, ಆರು ಇರುತ್ತೆ, ಇನ್ನು ಕೆಲವು ಶಾಲೆಗಳಲ್ಲಿ ಏಳನೇ ತರಗತಿವರೆಗೂ ಇರುತ್ತೆ, ಇನ್ನು ಶಾಲೆಗಳಲ್ಲಿ ಎಂಟು. ಎಲ್ಲಿಯ ಎಲ್ಲಿಯವರೆಗೆ ಉನ್ನತ ವರ್ಗ ಇದೆಯೋ ಆ ವರ್ಗವನ್ನು ನಾವು ಈ ಡ್ರಾಪ್ ಡೌನ್ ಬಾಕ್ಸ್ನಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಶಾಲೆಯ ಪ್ರಕಾರ ಇಲ್ಲಿ ಸ್ತ್ರೀಯರದು, ಹುಡುಗಿಯರದು, ಹುಡುಗರು ಮತ್ತು ಸಹ ಶಿಕ್ಷಣ ಅಂತ ಇದೆ. ನಮ್ಮ ಶಾಲೆಯಲ್ಲಿ ಸಾಮಾನ್ಯವಾಗಿ ಸಹ ಶಿಕ್ಷಣ ಇರೋದರಿಂದ ಸಹ ಶಿಕ್ಷಣ ಅನ್ನೋದನ್ನು ಈ ಡ್ರಾಪ್ ಡೌನ್ ಬಾಕ್ಸ್ನಿಂದ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ಶಾಲೆಗಳು ಶಿಫ್ಟ್ ರೀತಿಯಲ್ಲಿ ನಡೆಯುತ್ತವ, ಹೌದಾದರೆ ಹೌದೇನಿ, ನಿಮ್ಮ ಶಾಲೆ ಯಾವುದಿದೆಯೋ ಅದನ್ನು ಆಯ್ಕೆ ಮಾಡ್ಕೊಬಿಡಿ. ಮತ್ತು ಶಾಲೆಯನ್ನು ನಿರ್ವಹಣೆ ಮಾಡ್ತಕ್ಕಂಥವ್ರು ಯಾರು, ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ನಲ್ಲಿ ಅನೇಕ ಆಯ್ಕೆಗಳನ್ನು ನಾವು ನೋಡ್ತಾ ಇದ್ದೀವಿ. ಬುಡಕಟ್ಟು ಶಿಕ್ಷಣ ಇಲಾಖೆ ಮತ್ತು ಸರ್ಕಾರದ ನೆರವಿನಿಂದ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಥವಾ ಸಹಾಯ ಸಂಸ್ಥೆಯಿಂದ ಅಂತ ಇದೆ. ನಮ್ಮ ಶಾಲೆ ನಿರ್ವಹಣೆ ಮಾಡ್ತಕ್ಕಂಥದ್ದು ಶಿಕ್ಷಣ ಇಲಾಖೆ ಆಗಿರೋದ್ರಿಂದ ಶಿಕ್ಷಣ ಇಲಾಖೆನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಮತ್ತು ನಮ್ಮ ಶಾಲೆಯು ಇರ್ತಕ್ಕಂಥ ಪ್ರದೇಶ ಗ್ರಾಮೀಣವೋ ಅಥವಾ ನಗರ ಪ್ರದೇಶವೋ ಅಂತ ಅನ್ನೋದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಮತ್ತು ನಮ್ಮ ಶಾಲೆ ಸ್ಥಾಪನೆಯಾದ ವರ್ಷದ ಬಗ್ಗೆ ಇಲ್ಲಿ ಇಸ್ವಿಗಳಲ್ಲಿ ಕೇವಲ ಇಯರನ್ನು ಮಾತ್ರ ಎಂಟ್ರಿ ಮಾಡಬೇಕಾಗುತ್ತೆ. ಇನ್ನು ಸಾಮಾನ್ಯವಾಗಿ ನಮ್ಮ ಶೈಕ್ಷಣಿಕ ಅವಧಿ ಪ್ರಾರಂಭವಾಗುವ ತಿಂಗಳು ಕರ್ನಾಟಕದಲ್ಲಿ ಜೂನ್ ಆಗಿರೋದ್ರಿಂದ ಜೂನನ್ನು ಡ್ರಾಪ್ ಡೌನ್ ಬಾಕ್ಸ್ಲಿಂದ ಸೆಲೆಕ್ಟ್ ಮಾಡ್ಕೊತಾ ಹೋಗ್ತೀವಿ. ಅದೇ ರೀತಿಯಾಗಿ ಮುಂದೆ ಕಳೆದ ಶೈಕ್ಷಣಿಕ ಅವಧಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೇಳಿದರೆ ಈ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಎಷ್ಟು ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದೀವಿ ಮತ್ತು ಎಷ್ಟು ದಿನಗಳು ಈ ಕೆಳಗೆ ನೀಡಿರುವ ಕಾರಣಗಳಿಂದಾಗಿ ನಾನು ಶಾಲೆಯಲ್ಲಿ ನಿರ್ವಹಣೆ ಮಾಡಲಿಕ್ಕಾಗಲಿಲ್ಲ ಅಥವಾ ಕಲಿಸ್ಲಿಕ್ಕಾಗಲಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಾರೆ. ಇದನ್ನು ಶಾಲಾ ದಾಖಲಾತಿ ಶಾಲೆಯ ಹಾಜರಿ ಪುಸ್ತಕವನ್ನು ನೋಡ್ಕೊಂಡು ಬಿಟ್ಟು ಎಂಟ್ರಿ ಮಾಡಬೇಕಾಗುತ್ತೆ. ನಾನಿಲ್ಲಿ ಉದಾಹರಣೆಗೆ ನನ್ನ ಮಾಹಿತಿಯನ್ನು ತುಂಬಿದ್ದೀನಿ. ಹನ್ನೆರಡು ದಿನ ರಜೆಯಲ್ಲಿದ್ದೆ. ಅದಾದ ನಂತರ ಇತ್ಯಾದಿ ಕೆಲಸ ಅಂದರೆ ಚುನಾವಣೆ ಇರ್ಬೋದು ಅಥವಾ ಜನಗಣತಿ, ಆರೋಗ್ಯ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಅಥವಾ ವಿಪತ್ತು ನಿರ್ವಹಣೆ ಬಗ್ಗೆ ಕಾರ್ಯ ಕಾರ್ಯನಿರ್ವಹಿಸಿದ್ದಲ್ಲಿ ಅದನ್ನು ಎಂಟ್ರಿ ಮಾಡಬೇಕು. ನಾಲ್ಕು ದಿನಗಳನ್ನು ಎಂಟ್ರಿ ಮಾಡ್ಕೊಂಡಿದ್ದೀನಿ ನಾನು ನನ್ನ ಹಾಜರಾತಿಯ ಪ್ರಕಾರ. ಶಾಲಾ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ತರಬೇತಿ ಅಥವಾ ಸಭೆಗೆ ಹಾಜರಾಗಿರೋದು ಎಷ್ಟು ಬಾರಿ ಅಂತ ಇದೆ. ನಾನು ಮುಖ್ಯ ಗುರುಗಳಾಗಿರೋದ್ರಿಂದ, ಇನ್ಚಾರ್ಜ್ ಮುಖ್ಯ ಗುರುಗಳಾಗಿರೋದ್ರಿಂದ ಇಲ್ಲಿ ಅನೇಕ ಬಾರಿ ಶೈಕ್ಷಣಿಕ ತರಬೇತಿಗಳಿಗೆ ಮತ್ತು ಸಭೆಗಳಿಗೆ ಹಾಜರಾಗಿರೋದ್ರಿಂದ ಹತ್ತನ್ನು ಎಂಟ್ರಿ ಮಾಡಿದ್ದೀನಿ. ಅದೇ ರೀತಿಯಾಗಿ ಶಿಕ್ಷಣಕ್ಕೆ ಸಂಬಂಧಿಸಿಪಟ್ಟಿದ್ದ ಇತರ ಕರ್ತವ್ಯಗಳಲ್ಲಿರುವುದು ಅಂತ ಇದೆ. ಉದಾಹರಣೆಗೆ ದಾಖಲಾತಿ, ಡ್ರೈವು, ಮಕ್ಕಳ ಗಣತಿ, ಪಠ್ಯಪುಸ್ತಕ ವಿತರಣೆ, ಇದಕ್ಕೆ ಮತ್ತು ಎಮ್ ಡಿ ಎಮ್ಗೆ ಸಂಬಂಧಪಟ್ಟಂಥ ಕೆಲಸಗಳಲ್ಲಿ ಭಾಗಿಯಾಗಿರೋದ್ರಿಂದ ಮೂರನ್ನು ಎಂಟ್ರಿ ಮಾಡಿದ್ದೀನಿ. ಕೇವಲ ಸಹ ಶಿಕ್ಷಕರಾಗಿದ್ದರೆ ಇಷ್ಟೊಂದು ಸಂಖ್ಯೆಯ ರಜೆಗಳು ಅಥವಾ ಸಂಖ್ಯೆ ದಿನಗಳು ಅಲ್ಲಿ ಬರೋದಿಲ್ಲ. ಇನ್ನು ಆಡಳಿತಾತ್ಮಕ ಕೆಲಸಗಳಲ್ಲಿ ಏನಾದ್ರು ನಿರತರಾಗಿದ್ದರೆ ಅಂತ ಇದೆ. ಶಾಲಾ ದಾಖಲಾತಿ ಪೂರ್ಣಗೊಳಿಸೋದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಇತರೆ ಮಾಹಿತಿ ಅಥವಾ ಮೇಲ್ವಿಚಾರಣೆ, ಫಾರ್ಮ್ಗಳನ್ನು ತುಂಬೋದು ಇತ್ಯಾದಿ. ಇತ್ತೀಚಿನ ದಿನಗಳಲ್ಲಿ ಅನೇಕ ನಮೂನೆಗಳನ್ನು ಅಥವಾ ಮಾಹಿತಿಗಳನ್ನು ಕೊಡಬೇಕಾಗಿದ್ದರಿಂದ ಮುಖ್ಯ ಗುರುಗಳಾಗಿ ಇದನ್ನು ಕರ್ತವ್ಯ ನಿರ್ವಹಿಸೇ ಇರ್ತೀವಿ. ಹಾಗಾಗಿ ಅಲ್ಲಿ ಎಂಟ್ರಿ ಮಾಡ್ತಾ ಹೋಗ್ತೀನಿ. ಇನ್ನು ಒಂದು ದಿನ ಸಾಮಾನ್ಯವಾಗಿ ಒಂದು ದಿನದಂದು ಮಾಡ್ತಕ್ಕಂಥ ಚಟುವಟಿಕೆಗಳ ಬಗ್ಗೆ ಇಲ್ಲಿ ನಿಮಿಷಗಳಲ್ಲಿ ಸಮಯ ಕೇಳಿದ್ದಾರೆ. ಹಾಗಾಗಿ ನಿಮಿಷಗಳಲ್ಲಿ ಅದನ್ನು ನಾವು ಎಂಟ್ರಿ ಮಾಡ್ತಾ ಹೋಗ್ಬೋದು. ಉದಾಹರಣೆಗೆ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದರೆ ಎಂಟು ಬೋಧನಾ ಅವಧಿಗಳನ್ನು ನಲವತ್ತು ನಿಮಿಷದಂತೆ ತೊಗೊಂಡ್ರೆ ಎಂಟು ನಾಲ್ಕಲೆ ಮೂವತ್ತೆರಡು, ಮುನ್ನೂರ ಇಪ್ಪತ್ತು ನಿಮಿಷಗಳ ಅವಧಿಯನ್ನು ನಾವು ಬೋಧನೆಗಾಗಿ ನಿಗದಿಪಡಿಸಿರ್ತೀವಿ. ಹಾಗಾಗಿ ಆ ಮೂ ಮುನ್ನೂರ ಇಪ್ಪತ್ತ್ನಾಲ್ಕು ಮುನ್ನೂರ ಇಪ್ಪತ್ತು ನಿಮಿಷಗಳಲ್ಲಿ ನಾವೀಗ ನಿಜವಾದ ತರಗತಿ ಬೋಧನೆಗೆ ಉಪಯೋಗಿಸ್ಕೊಂಡಿರ್ತಕ್ಕಂತಹ ನಿಮಿಷವನ್ನು ನಾನು ಕ್ಯಾಲ್ಕುಲೇಟ್ ಮಾಡಿ ಡಿವೈಡ್ ಮಾಡ್ತಾ ಹೋಗ್ತಿದ್ದೀನಿ. ಇಲ್ಲಿ ಪ್ರತಿಯೊಂದು ಅಂಶಕ್ಕೂ ಸಹಿತ ಆ ಮುನ್ನೂರ ಇಪ್ಪತ್ತು ನಿಮಿಷಗಳಲ್ಲಿಯೇ ನಾವು ಅಂಶಗಳನ್ನು ತುಂಬ್ತಾ ಹೋಗಬೇಕಾಗಿದೆ. ನಿಜವಾದ ತರಗತಿ ಬೋಧನೆಗೆ ನೂರ ಮೂವತ್ತೈದು ತೊಗೊಂಡಿದ್ದೀನಿ. ಹಾಗೆಯೇ ಪಾಠ ಯೋಜನೆ ತಯಾರು ಮಾಡಲಿಕ್ಕೆ ಪಾಠ ಯೋಜನೆ ತಯಾರು ಮಾಡಲಿಕ್ಕೆ ಎಷ್ಟು ನಿಮಿಷಗಳನ್ನು ನೀವು ಬಳಸ್ಕೊಂಡಿದ್ದೀರಿ ಅಂತ ಇದೆ. ನಲವತ್ತೈದನ್ನು ಆಯ್ಕೆ ಮಾಡ್ಕೊಂಡಿರ್ತೀನಿ. ಹಾಗೆ ನಂತರ ಉತ್ತರ ಸ್ಲಿಪ್ಗಳನ್ನು ಮೌಲ್ಯಮಾಪನ ಮಾಡಲಿಕ್ಕೆ ಮೂವತ್ತೈದು ನಿಮಿಷಗಳು ಅಂತ. ಹಾಗೆ ದುರ್ಬಲ ದುರ್ಬಲ ವಿದ್ಯಾರ್ಥಿಗಳು ಅಂದರೆ ಹಿಂದುಳಿದ ವಿದ್ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಎಷ್ಟು ಸಮಯವನ್ನು ಮೀಸಲಿಟ್ಟಿದ್ದೀರಿ ಅಂತ ಪ್ರಶ್ನೆ ಇದು. ನಾನು ನಲವತ್ತು ನಿಮಿಷಗಳ ಅವಧಿಯನ್ನು ಅಂತ ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೆ ಮನೆ ಕೆಲಸವನ್ನು ನೀಡೋದು ಮತ್ತು ಅವುಗಳನ್ನು ತಿದ್ದುಪಡಿ ಮಾಡೋದಕ್ಕೆ ಎಷ್ಟು ನಿಮಿಷಗಳ ಅವಧಿಯನ್ನು ನೀವು ನೀಡಿದ್ದೀರಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಮೂವತ್ತು ನಿಮಿಷಗಳ ಅವಧಿಯನ್ನು ನಿಗದಿಪಡಿಸಿದ್ದೀನಿ. ನೆಕ್ಸ್ಟ್ ಎಫ್ ಅನ್ನೋ ಪ್ರಶ್ನೆ ಒಳಗೆ ಡೇಟಾ ಮತ್ತು ಇತರ ಮಾಹಿತಿಯನ್ನು ಒದಗಿಸಲಿಕ್ಕೆ ಅನೇಕ ಅಂಶಗಳನ್ನು ನಾವು ಆನ್ಲೈನಲ್ಲಿ ಎಂಟ್ರಿ ಮಾಡಬೇಕಾಗಿರೋದ್ರಿಂದ ಈ ಸಮಯವನ್ನು ನಾವು ಶಾಲೆಯಲ್ಲಿ ಮೀಸಲು ಇಟ್ ಇಟ್ಟೇ ಇರ್ತೀವಿ ಎಲ್ಲರೂ. ಹಾಗಾಗಿ ಇಪ್ಪತ್ತು ನಿಮಿಷಗಳ ಅವಧಿಯನ್ನು ಬಿಸಿ ಊಟದ ಹಾಜರಿ ಹಾಕೋದು ಇರ್ಬೋದು, ಶಾಲಾ ಮಕ್ಕಳ ಹಾಜರಿ ಹಾಕೋದು ಇರ್ಬೋದು, ಆನ್ಲೈನ್ ಇತರೆ ಕೆಲಸಗಳ ಇಪ್ಪತ್ತು ನಿಮಿಷಗಳ ಅವಧಿಯನ್ನು ಮೀಸಲಿಡ್ತಿದ್ದೀವಿ ಅಂತ. ಮತ್ತು ಬಿಸಿಯೂಟದ ಮಧ್ಯಾಹ್ನದ ಬಿಸಿಯೂಟ ವಿತರಣೆಗಾಗಿ ಮಕ್ಕಳನ್ನು ನಾವು ಬಿಸಿಯೂಟಕ್ಕೆ ಕೂಡಿಸ್ಲಿಕ್ಕೆ ಎಷ್ಟು ನಿಮಿಷಗಳ ಅವಧಿಯನ್ನು ನೀವು ಮೀಸಲಿಟ್ಟಿದ್ದೀರಿ ಅಂತ. ಒಟ್ಟಾರೆ ಮುನ್ನೂರ ಇಪ್ಪತ್ತು ನಿಮಿಷಗಳ ಅವಧಿಯನ್ನು ನಾನಿಲ್ಲಿ ಡಿವೈಡ್ ಮಾಡಿದ್ದೀನಿ. ಅದು ನಮ್ಮ ಮುನ್ನೂರ ಇಪ್ಪತ್ತು ಅಂದರೆ ನಮ್ಮ ಶಾಲಾ ಅವಧಿಯ ಮುನ್ನೂರ ಇಪ್ಪತ್ತು ನಿಮಿಷಗಳಿಗೆ ಟ್ಯಾಲಿ ಆಗುವ ರೀತಿಯಲ್ಲಿ ಇರ್ ಇರಬೇಕಾಗುತ್ತೆ. ಅದಾದ ನಂತರ ಪ್ರಸ್ತುತ ಶೈಕ್ಷಣಿಕ ಅವಧಿಯಲ್ಲಿ ಕೆಳಗೆ ಪಟ್ಟಿ ಮಾಡಲಾಗಿರ್ತಕ್ಕಂತಹ ಅಂಶಗಳು ನಿಮ್ಮ ದಿನದ ಇಂದಿನ ಬೋಧನೆಯ ಮೇಲೆ ಹೇಗೆ ಪರಿಣಾಮ ಬೀರಿವೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾ ಹೋಗ್ತದೆ. ಇಲ್ಲಿ ಕೆಲವು ನಾಲ್ಕು ಆಯ್ಕೆಗಳನ್ನು ಅವರು ನೀಡಿದ್ದಾರೆ. ದೊಡ್ಡ ಮಟ್ಟಿಗೆ ಪರಿಣಾಮ ಬೀರೋದು, ಒಂದು ಹಂತಕ್ಕೆ, ಸಾಮಾನ್ಯವಾಗಿ ಒಂದು ಹಂತಕ್ಕೆ, ಅಷ್ಟೇನೂ ಇಲ್ಲ ಅಂತ, ಅಥವಾ ಅನ್ವಯಿಸೋದೇ ಇಲ್ಲ ಅನ್ನೋ ನಾಲ್ಕು ಆಯ್ಕೆಗಳನ್ನು ನಾವು ಪ್ರತಿಯೊಂದು ಪ್ರಶ್ನೆಯ ಮುಂದೆ ಕ್ಲಿಕ್ ಮಾಡೋದು ಕಡ್ಡಾಯವಾಗಿರ್ತದೆ. ಒಂದೇ ಬಾರಿಗೆ ಹೆಚ್ಚು ತರಗತಿಗಳನ್ನು ತಗ ಕಲಿಸಬೇಕಾಗಿರೋ ಪರಿಸ್ಥಿತಿ ಬಂದಿದೆಯಾ ಅಂತ ಕೇಳ್ತದೆ. ಹಾಗಾಗಿ ನಮ್ಮದು ಪ್ರೈಮರಿ ಎಲ್ ಪಿ ಎಸ್ ಆಗಿರೋದ್ರಿಂದ, ಇಬ್ಬರೇ ಶಿಕ್ಷಕರಿರೋದ್ರಿಂದ ಅನಿವಾರ್ಯವಾಗಿ ದಿನಾಲೂ ಈ ಪರಿಸ್ಥಿತಿ ಬಂದೇ ಇರ್ತದೆ. ಹಾಗಾಗಿ ದೊಡ್ಡ ಮಟ್ಟದ ಆಯ್ಕೆಯನ್ನು ನಾನು ಮಾಡ್ಕೊಂಡಿದ್ದೀನಿ. ತರಗತಿಯಲ್ಲಿ ಸಾಕಷ್ಟು ತ ಸ್ಥಳಾವಕಾಶವಿಲ್ಲ ಅನ್ನೋದಿದೆ. ಹಾಗಾಗಿ ನಮ್ಮಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಸ್ಥಳಾವಕಾಶ ಇದೆ, ಹಾಗಾಗಿ ಅದನ್ನು ಅಷ್ಟೇನೂ ಇಲ್ಲ ಅನ್ನೋದನ್ನು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಮಕ್ಕಳಲ್ಲಿ ಅಧ್ಯಯನದ ಕೊರತೆ, ಆಸಕ್ತಿ ಕೊರತೆ ಇದೆ ಅಂತ ಇದೆ, ಹಾಗಾಗಿ ಮೀಡಿಯಮ್ ಆಗಿ ಒಂದು ಹಂತಕ್ಕೆ ಅಂತ ಇದೆ. ಇನ್ನು ಪೋಷಕರಲ್ಲಿ ಪ್ರೇರಣೆ ಮತ್ತು ಆಸಕ್ತಿ ಕೊರತೆ ಇದೆ ಅಂತ ಅಂದಾಗ ಹೌದು, ದೊಡ್ಡ ಮಟ್ಟದಲ್ಲಿ ಇದೆ ಅಂತಂದು ತೋರಿಸ್ತಾ ಇರ್ತೀನಿ. ಇನ್ನು ದೊಡ್ಡ ತರಗತಿಗಳು ಇದಾವ ಅಂದರೆ ನಿರ್ವಹಣೆ ಮಾಡಲಿಕ್ಕೆ ತೊಂದರೆ ಆಗ್ತದೆ ಅಂತ, ಹಾಗೇನಿಲ್ಲ, ನಮ್ಮಲ್ಲಿ ಕಡಿಮೆ ಸಂಖ್ಯೆ ಇರೋದ್ರಿಂದ ನಾನು ಅನ್ವಯಿಸೋದಿಲ್ಲ ಅಂತ ಹಾಕಿದ್ದೀನಿ. ಇನ್ನು ಕಲಿಕಾ ಸಾಮಗ್ರಿಗಳ ಅಲಭ್ಯತೆ ಅಂತ, ಹೌದು, ಹೆಚ್ಚಾಗಿ ಸಾಮಗ್ರಿಗಳು ಇಲ್ಲ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಮಕ್ಕಳ ಅನಿಯಮಿತ ಹಾಜರಾತಿ ಅಂತ, ಹಾಗೇನೂ ಇಲ್ಲ, ನಮ್ಮ ಮಕ್ಕಳ ಸಂಖ್ಯೆ ಬ ಬರೋದ್ರಿಂದ ಅದನ್ನು ಅಷ್ಟೇನೂ ಇಲ್ಲ ಅಂತ ಹಾಕಿದ್ದೀನಿ. ಪಠ್ಯಪುಸ್ತಕಗಳು ವಿಳಂಬ ಅಂತ ಇದೆ, ಹಾಗಾಗಿ ಈ ವರ್ಷ ಅದರ ವಿಳಂಬ ಆಗಿದೆ ಇರದ ಕಾರಣ ವಿಳಂಬವಿಲ್ಲ ಅನ್ನೋ ಅನ್ವಯಿಸೋದಿಲ್ಲ ಅನ್ನೋದಕ್ಕೆ ಹಾಕಿದ್ದೀನಿ. ಇನ್ನು ಸೇವಾ ತರಬೇತಿಯಲ್ಲಿ ತುಂಬಾ ಸಮಯವನ್ನು ಕಳೀತಿದ್ದೀರಾ ಅನ್ನೋದನ್ನು ಸೆಲೆಕ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಹೌದು, ಹೆಚ್ಚಾಗಿ ಆ ತರಬೇತಿ ಈ ತರಬೇತಿ ಅಂತ ಹೆಚ್ಚಾಗಿ ಕಳೀತಾ ಇದ್ದೀವಿ, ಹಾಗಾಗಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬೋಧನೇತರ ಕೆಲಸದ ಬಗ್ಗೆ ನಿಯೋಜನೆ ಮಾಡಿದ್ದಾರೆ. ಹೌದು, ಅನೇಕ ಬೋಧನೇತರ ಚಟುವಟಿಕೆಗಳಲ್ಲಿ ನಮ್ಮನ್ನು ನಿಯೋಜನೆ ಮಾಡಿದ್ದಾರೆ. ಬಿ ಎಲ್ ಒ ಕೆಲಸ ಇರ್ಬೋದು, ಕೋವಿಡ್ ಡ್ಯೂಟಿ ಇರ್ಬೋದು, ಅನೇಕ ಇಲಾಖೇತರ ಅಂದರೆ ಶೈಕ್ಷಣಿಕೇತರ ಚಟುವಟಿಕೆಗಳಲ್ಲಿ ಭಾಗಿಸ್ ಭಾಗವಹಿಸೋದ್ರಿಂದ ಅದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಮತ್ತೇನಾದರೂ ಇದ್ದರೆ ಮಾ ಸ್ಪೆಸಿಫೈ ಮಾಡಿ ಅಂತ ಕೇಳಿದರೆ ಮತ್ತೇನೂ ಇಲ್ಲ, ಹಾಗಾಗಿ ಅದನ್ನು ಅನ್ವಯಿಸೋದಿಲ್ಲ ಅಂತ. ಒಂದು ಪಕ್ಷ ನೀವು ಮತ್ತೇನಾದರೂ ಅನ್ನೋದಕ್ಕೆ ಮೊದಲನೇ ಮೂರು ಆಪ್ಷನ್ ಆಯ್ಕೆಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದರೆ ಇಲ್ಲಿ ಅದರ ಬಗ್ಗೆ ಏನಾದರೂ ನಿರ್ದಿಷ್ಟವಾಗಿ ಬರಿಬೇಕಾಗುತ್ತೆ. ಇನ್ನೊಂದು ಪ್ರಶ್ನೆ ಬರ್ತದೆ, ನಿಮ್ಮ ತರಗತಿಯಲ್ಲಿ ಪೀರ್ ಟ್ಯೂರಿಂಗ್ ಬಡ್ಡಿ ಗುಂಪುಗಳು ಅಥವಾ ಪರಿಕಲ್ಪನೆಯನ್ನು ನೀವು ಪರಿಚಯಿಸಲಾಗಿದೆ ಅಂತ, ಅಂದರೆ ಗುಂಪು ಕಲಿಕೆಗೆ ಪ್ರೋತ್ಸಾಹ ನೀಡ್ತಿದ್ದೀರಾ ಅಂತ. ಹೌದು ಅನ್ನೋದಾದರೆ ಅದಕ್ಕೆ ಹೌದು ಅನ್ನೋದಾದರೆ ಹೇಗೆ ಅಂತ ಇದೆ. ಪರಿಣಾಮಕಾರಿಯಾಗಿ ನೀವು ಅದನ್ನು ಅನುಷ್ಠಾನ ಮಾಡ್ತೀರಾ ಅಂತ ಕೇಳ್ತಿದೆ. ಹೌದು ಅನ್ನೋದಾದರೆ ಹೇಗೆ ಅನ್ನೋದಕ್ಕೆ ನಿಮ್ಮದೇ ಆಗಿರ್ತಕ್ಕಂಥ ಟೆಕ್ಸ್ಟ್ ಒಂದು ಲೈನನ್ನು ಕೊಡ್ಬೋದಾಗಿದೆ. ಇನ್ನು ನಿಷ್ಠಾ ಕಾರ್ಯಕ್ರಮದಲ್ಲಿ ನೀವು ತರಬೇತಿ ಪಡ್ಕೋತಿದ್ದೀರಾ ಅಂತ ಇದೆ. ಹೌದು, ಪ್ರಾಥಮಿಕ ಹಂತದಲ್ಲಿ ಪಡ್ಕೊತಿದ್ದೀವಿ, ದ್ವಿತೀಯ ಹಂತ ಅಂತ ಒಂದು ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಕಡ್ಡಾಯವಾಗಿ ಎರಡಕ್ಕೂ ನಾವು ಹೌದು ಇಲ್ಲ ಅನ್ನೋದನ್ನು ಮಾತ್ರ ಉತ್ತರ ಮಾಡಬೇಕಾಗಿರೋದ್ರಿಂದ ಎರಡು ಹಂತಕ್ಕೂ ರೈಟನ್ನು ಕ್ಲಿಕ್ ಮಾಡಿದ್ದೀನಿ. ಈ ವರ್ಷ ವಿದ್ಯಾರ್ಥಿಗೆ ಸಹಪಾಠ ಚಟುವಟಿಕೆಗಳನ್ನು ಆಯೋಜಿಸಿದ್ದೀರಾ ಅಂತ ಇದೆ. ಆಯೋಜಿಸಿರೋದ್ರಿಂದ ಹೌದು ಅಂತ ಹೇಳ್ತೀವಿ. ಹೌದು ಅನ್ನೋದಾದರೆ ಇಲ್ಲಿ ಮತ್ತೆ ಐದು ರೀತಿಯ ಆಯ್ಕೆ, ಆರು ರೀತಿಯ ಆಯ್ಕೆಗಳು ಪ್ಲಸ್ ಒಂದು ಸೊನ್ನೆ ಮಾಡಿಲ್ಲ ಅನ್ನೋದಾದರೆ ಸೊನ್ನೆ ಆಯ್ಕೆಯನ್ನು ಇದ್ದರೆ, ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಎಷ್ಟು ಗಂಟೆಗಳಲ್ಲಿ ನೀವು ಅವುಗಳನ್ನು ನಿರ್ವಹಿಸ್ತಾ ಇದ್ದೀರಿ ಅನ್ನೋದನ್ನು ಒಂದು ಎರಡು ಮೂರು ನಾಲ್ಕು ಆರು ತಾಸುಗಳ ಅವಧಿಯನ್ನು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ನಾವು ಯಾವ ನಂಬರ್ ಮೇಲೆ ಕ್ಲಿಕ್ ಮಾಡ್ತೀರೋ ಅಷ್ಟು ತಾಸು ನಾವು ಅಥವಾ ಗಂಟೆಗಳನ್ನು ನಾವು ಆ ಕಾರ್ಯಕ್ರಮಕ್ಕೆ ಮೀಸಲಿಟ್ಟಿದ್ದೀವಿ ಅಂತ ಅರ್ಥ. ಹಾಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದು ತಾಸು ಒಂದು ದಿನಕ್ಕೆ, ಅದರಲ್ಲಿ ಆಟಗಳನ್ನು ಒಂದು ತಾಸು ಅಂತ, ಕಲೆ ಮತ್ತು ಕರಕುಶಲಕ್ಕೆ ಅವಕಾಶ ಕೊಟ್ಟಿದ್ದರೆ, ಮತ್ತು ಸಂಗೀತ ನೃತ್ಯಕ್ಕೆ ಕೊಟ್ಟಿದ್ದರೆ, ನಾಟಕಕ್ಕೆ ಆದ್ಯತೆ ಕೊಟ್ಟಿದ್ದರೆ ಎಷ್ಟು ತಾಸುಗಳು ಅಂತ ನನ್ನ ಶಾಲೆಗೆ ಸಂಬಂಧಪಟ್ಟಂತೆ ನಾನಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಗ್ರಂಥಾಲಯಕ್ಕೆ ಸಂಬಂಧಪಟ್ಟಂಗೆ ಕೊಟ್ಟಿದ್ದೀವಿ, ಯೋಗ ಮತ್ತು ಧ್ಯಾನಕ್ಕೆ. ಈ ರೀತಿ ಎಲ್ಲ ಅಂಶಗಳನ್ನು ನಾವು ಸೆಲೆಕ್ಟ್ ಮಾಡೋದ್ರ ಮೂಲಕವಾಗಿ ಕೊನೆಯದಾಗಿ ಇಲ್ಲಿ ಎಡಗಡೆ ಕೆಳಮೂಲೆಯಲ್ಲಿ ಸಲ್ಲಿಸುವ ಅನ್ನೋ ಆಯ್ಕೆ ಬರುತ್ತೆ. ಆ ಆಯ್ಕೆಯನ್ನು ಕ್ಲಿಕ್ ಮಾಡೋದ್ರ ಮೂಲಕವಾಗಿ ನಾವು ಈ google form ಶಿಕ್ಷಕರ google form ನಮೂನೆ ಟೂ ಅನ್ನು ಸಂಪೂರ್ಣವಾಗಿ ಮುಗಿಸಿದ ಹಾಗೆ ಆಗುತ್ತೆ.